ಕಳೆದ 2008ರಿಂದ ಇಲ್ಲಿಯವರೆಗೆ ಔರಾದ ಮೀಸಲು ವಿಧಾನಸಭಾ ಕ್ಷೇತ್ರದ ಹಾಲಿ ಶಾಸಕರಾದ ಪ್ರಭು ಚವ್ಹಾಣ್ ಅವರು ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡೆದು ಶಾಸಕರಾಗಿ ದಲಿತರ ಎಲ್ಲಾ ಹಕ್ಕುಗಳನ್ನು ಅನುಭವಿಸಿ ಮೋಸ ಮಾಡಿದ್ದು, ಅವರ ಶಾಸಕತ್ವವನ್ನು ಕೂಡಲೇ ರದ್ದುಗೊಳಿಸಬೇಕು ಎಂದು ದಲಿತ ಸೇನೆ ರಾಜ್ಯ ಉಪಾಧ್ಯಕ್ಷ ಚಂದ್ರಕಾಂತ್ ನಿರಾಟೆ ಆಗ್ರಹ ಮಾಡಿದ್ದಾರೆ. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಪ್ರಭು ಚೌಹಾಣ್ ಮೂಲತಃ ಮಹಾರಾಷ್ಟ್ರದವರಾಗಿದ್ದಾರೆ. ಅವರ ಶಿಕ್ಷಣ ಸಹ ಮಹಾರಾಷ್ಟ್ರದಲ್ಲಿಯೇ ಆಗಿರ್ತದೆ. ಅವರ ಮಕ್ಕಳು ಸಹ ಮಹಾರಾಷ್ಟ್ರದಲ್ಲಿಯೇ ಶಿಕ್ಷಣ ವಿದ್ಯಾಭ್ಯಾಸ ಮಾಡಿದ್ದಾರೆ. ಈಗಿನ ಅವರ ವಾಸಸ್ಥಳವಾದ ಭೋಂತಿ ತಾಂಡ ಅವರ ಅಜ್ಜಿಯ ಊರಾಗಿದ್ದು, ಇಲ್ಲಿಯೇ ಉಳಿದು 4 ಬಾರಿ ಶಾಸಕರಾಗಿ ಸರ್ಕಾರದ ಎಲ್ಲಾ ಸವಲತ್ತುಗಳನ್ನು ಅನುಭವಿಸಿದ್ದಾರೆ. ಸಚಿವರು ಸಹ ಆಗಿ ದಲಿತರ ಹಕ್ಕು ಕಬಳಿಸಿದ್ದಾರೆ, ದಲಿತರಿಗೆ ವಂಚಿಸಿದ್ದಾರೆ. ಇವರ ವಿರುದ್ಧ ಹೋರಾಟಕ್ಕಿಳಿದ ಹಲವು ದಲಿತ ಮುಖಂಡರನ್ನ ಹತ್ತಿಕ್ಕುವ ಪ್ರಯತ್ನ ಮಾಡಿದ್ದಾರೆ ಎಂದು ಆರೋಪ ಮಾಡಿದರು. 2023ರಲ್ಲಿ ಔರಾದ ಮೀಸಲು ವಿಧಾನಸಭಾ ಕ್ಷೇತ್ರದಿಂದ ನರಸಿಂಗ ತಂದೆ ತುಕಾರಾಂ ಎನ್ನುವವರು ಚೌಹಾಣ್ ಅವರ ವಿರುದ್ಧ ಸ್ಪರ್ಧೆ ಮಾಡಿದರು. ಆದರೆ ಆಗಿನ ಚುನಾವಣಾಧಿಕಾರಿಗಳು ಚೌಹಾಣ್ ಅವರ ಅರ್ಜಿ ಪುರಸ್ಕರಿಸಿ ನರಸಿಂಗ್ ಅವರ ಅರ್ಜಿ ತಿರಸ್ಕರಿಸುವ ಮೂಲಕ ದಲಿತರನ್ನ ಚೆನ್ನಾಗಿ ತುಳಿಯುವ ಕಾರ್ಯ ನಡೆಯಿತು. ಅದೇ ಸಂದರ್ಭದಲ್ಲಿ ನರಸಿಂಗ್ ಅವರು ಚೌಹಾಣ್ ಅವರ ವಿರುದ್ಧ ಸುಳ್ಳು ಜಾತಿ ಪ್ರಮಾಣ ಪತ್ರ ಪ್ರಶ್ನಿಸಿ ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತರಿಗೆ ಮೇಲ್ಮನವಿ ಸಲ್ಲಿಸಿದರು. ಇದನ್ನ ಪ್ರಶ್ನಿಸಿ ಪುನಃ ಚೌಹಾಣ್ ಅವರು ಕೂಡ ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಸಿ ತನ್ನ ದೌರ್ಜನ್ಯ ಮುಂದುವರೆಸಿದರು. ಮಾರ್ಚ್ 17, 2025ರಂದು ಕಲಬುರಗಿ ಹೈಕೋರ್ಟ್ನ ನ್ಯಾಯಾಧೀಶ ಸೂರಜ್ ಗೋವಿಂದರಾಜ್ ಅವರ ಏಕಸದಸ್ಯ ಪೀಠವು ಚೌಹಾಣ್ ಅವರ ಅರ್ಜಿ ತಿರಸ್ಕರಿಸಿ ಈ ತಿಂಗಳ 28ರಂದು ಖುದ್ದಾಗಿ ಅಥವಾ ಅವರ ವಕೀಲರ ಮೂಲಕ ನ್ಯಾಯಾಲಯಕ್ಕೆ ಹಾಜರಾಗಿ ಸೂಕ್ತ ದಾಖಲೆ ಸಲ್ಲಿಸುವಂತೆ ಆದೇಶಿಸಿದ್ದಾರೆ. ಒಟ್ಟಾರೆಯಾಗಿ ಪ್ರಭು ಚೌಹಾಣ್ ಅವರು ಔರಾದನಲ್ಲಿ ದೌರ್ಜನ್ಯ ದಬ್ಬಾಳಿಕೆಯಿಂದ ಹಲವರನ್ನ ಸದೆಬಡಿಯುತ್ತಾ ಬರುತ್ತಿದ್ದು, ಅವರ ಈ ದುರ್ವರ್ತನೆಯಿಂದ ಔರಾದ ದಲಿತ ನಾಯಕರು ಇಲ್ಲಿಯವರೆಗೆ ಶಾಸಕರಾಗಲಿ ಅಥವಾ ಇತರೆ ಜನಪ್ರತಿನಿಧಿಗಳಾಗಲಿ ಆಗಲು ಸಾಧ್ಯವಾಗಿಲ್ಲ. ಇಂತಹ ಬಂಡತನ ಹಾಗೂ ಮೋಸಗಾರ ಚೌಹಾಣ್ ಅವರ ಶಾಸಕತ್ವ ವಿಧಾನಸಭೆ ಸಭಾಪತಿಗಳು ಕೂಡಲೇ ರದ್ದುಗೊಳಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಆಯುಕ್ತರು ಇನ್ನು ಮುಂದೆ ಕಾಲಹರಣ ಮಾಡದೆ ಚೌಹಾಣ್ ವಿರುದ್ಧ ಕೂಡಲೇ ಕ್ರಮ ಕೈಗೊಳ್ಳಬೇಕು ಎಂದು ಈ ಮೂಲಕ ಚಂದ್ರಕಾಂತ್ ನಿರಾಟೆಯವರು ಆಗ್ರಹ ಮಾಡಿದರು. ನಮ್ಮ ಮನವಿ ಸರ್ಕಾರ ಪುರಸ್ಕರಿಸದೇ ಇದ್ದಲ್ಲಿ ಮುಂಬರುವ ದಿನಮಾನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಈ ಮೂಲಕ ಎಚ್ಚರಿಕೆ ಕೂಡ ನೀಡಿದರು. ಈ ಸುದ್ದಿಗೋಷ್ಠಿಯಲ್ಲಿ ಅಂಬೇಡ್ಕರ್ ಯುವ ಸೇನೆ ರಾಜ್ಯಾಧ್ಯಕ್ಷ ರಾಜಕುಮಾರ್ ಗುನ್ನಳ್ಳಿ, ದಲಿತ ಮುಖಂಡರಾದ ರಾಘವೇಂದ್ರ ಮೀನ್ಕೇರ ಮಾತನಾಡಿದರು. ಅಂಬೇಡ್ಕರ್ ಬೌದ್ಧೆ, ಜಗನ್ನಾಥ್ ಹೊನ್ನ, ಪ್ರಭಾಕರ್ ಏಕಂಬೇಕರ್, ಭೀಮರಾವ್ ಬಾವಿಕಟ್ಟಿ, ಅಂಬಾದಾಸು ಹುಲಸೂರೆ, ದೀಪಕ್ ದೊಡ್ಡಿ ಸೇರಿದಂತೆ ಇನ್ನಿತರರು ಇದ್ದರು.
ಅಲ್ಲಿ ಬಂಜಾರ ಸಮುದಾಯಕ್ಕೆ ಸೇರಿದ ವ್ಯಕ್ತಿ.
ಇವರಿಗೆ ಅಲ್ಲಿ ಬಂಜಾರ ಅಥವಾ ಲಮಾಣಿಗೆ ಏನಂತಾರೆ ಅಂತಂದ್ರೆ, ಡಿ ನೋಟಿಫೈಡ್ ನೊಮ್ಯಾಡಿಕ್ ಟ್ರೈಬ್ ಅಂತಕ್ಕಂಥ ಒಂದು ಟ್ರೈಬ್ ಸಮುದಾಯದಲ್ಲಿ ಈ ಪ್ರಭು ಚವ್ಹಾಣ್ ಅವರ ಜಾತಿ ಬರ್ತದೆ. ಆದ್ರೆ DNT ಅಂತ ಹೇಳ್ತಾರೆ. DNT ಅಂದ್ರೆ ಡಿ ನೋಟಿಫೈಡ್ ನೊಮ್ಯಾಡಿಕ್ ಟ್ರೈಬ್ ಅಂತಕ್ಕಂಥ ಪ್ರವರ್ಗ ಇದೆ ಅಲ್ಲಿ. ಆ ಪ್ರವರ್ಗಕ್ಕೆ ಇವರು ಸೇರಿರ್ತಾರೆ. ಇದು SC ಪಟ್ಟಿಯಲ್ಲಿ ಇಲ್ಲ ಮಹಾರಾಷ್ಟ್ರದಲ್ಲಿ. ಇಲ್ಲಿ ಆ ವ್ಯಕ್ತಿ ಇಲ್ಲಿ ಚುನಾವಣೆಗೆ 2000 ಸುಮಾರು 4 ಬಾರಿ ಗೆದ್ದರವರು. ಮೊಟ್ಟ ಮೊದಲನೇ ಬಾರಿಗೆ ಚುನಾವಣೆಯಲ್ಲಿ ನಿಂತಾಗ ಸುಳ್ಳು ಹೇಳಿ, ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿಸಿ ಕರ್ನಾಟಕದಲ್ಲಿ SC ಪಟ್ಟಿಯಲ್ಲಿ ನಾವು SC ಇದ್ದೀನಿ ಅಂತೇಳಿ ತಹಸೀಲ್ದಾರ್ ಮೂಲಕ ಅವ್ರಿಗೆ ಏನು ಲಾಲಚ್ ಕೊಟ್ಟರು ಗೊತ್ತಿಲ್ಲ, ಮನೆ ಆಗಿ ಯಾರಿದ್ರು ತಹಸೀಲ್ದಾರ್ ಅವರು ಗೊತ್ತಿಲ್ಲ, ಅದೆಲ್ಲ ಸಮಗ್ರವಾಗಿ ವಿಚಾರಣೆ ಮಾಡಬೇಕಾಗ್ಯದ. ಸುಳ್ಳು ಜಾತಿ ಪರಿಶಿಷ್ಟ ಜಾತಿಯ ಪ್ರಮಾಣ ಪತ್ರವನ್ನು ಪಡೆದುಕೊಂಡು ಚುನಾವಣೆಯಲ್ಲಿ ನಾಮಿನೇಷನ್ ಹಾಕ್ತಾರೆ. ಆ ಸಂದರ್ಭದಲ್ಲಿ ಅವರ ದಾಖಲಾತಿ ಬಗ್ಗೆ ಸುಮಾರು ಕಂಪ್ಲೇಂಟ್ಗಳು ಆಗಿದ್ವು. ಆದ್ರೆ ಅವರ ರಾಜಕೀಯ ಪ್ರಭಾವದಿಂದ, ಹಣದ ಪ್ರಭಾವದಿಂದ ಅವ್ರ ವಿರುದ್ಧ ಏನೇನು ಕಂಪ್ಲೇಂಟ್ ಆಗ್ಯಾವೋ ಎಲ್ಲಕ್ಕ ವಾಪಸ್ ತಗೊತಕ್ಕಂಥ ದಬ್ಬಾಳಿಕೆಯಿಂದ ಎಲ್ಲರೂ ವಾಪಸ್ ತಗೊಂಡಿದ್ದಾರೆ. ಆದ್ರೆ 2023ನೇ ಎಲೆಕ್ಷನ್ ಅಲ್ಲಿ ಚುನಾವಣೆ ಸಂದರ್ಭದಲ್ಲಿ ತುಕಾರಾಮ್ ಅಂತಕ್ಕವರು, ಸಾರಿ, ನರ್ಸಿಂಗ್ ಅಂತಕ್ಕಂಥವ್ರು ಪ್ರಭು ಚವ್ಹಾಣ್ ಅವರ ಜಾತಿಯನ್ನು ಪ್ರಶ್ನಿಸಿ, ಇವ್ರ ಜಾತಿ ನಕಲಿ ಇವೆ, ಇವರು ಮಹಾರಾಷ್ಟ್ರದಲ್ಲಿದ್ದಾರೆ, ಇವರು ಕರ್ನಾಟಕದಲ್ಲಿ SC ಪಟ್ಟಿಯಲ್ಲಿ ಬರೋದಿಲ್ಲ, ಮಹಾರಾಷ್ಟ್ರದಲ್ಲಿ ಟ್ರೈಬ್ದಾಗ ಬರ್ತಾರ ಅಂತ ಹೇಳ್ತಾರೆ ಇವರು. ಆಕ್ಷೇಪಣಾ ಅರ್ಜಿಯನ್ನು ಚುನಾವಣಾಧಿಕಾರಿಗೆ ಆ ಸಂದರ್ಭದಲ್ಲಿ ಸಲ್ಲಿಸ್ತಾರೆ ಅವರು. ನರ್ಸಿಂಗ್ ತುಕಾರಾಮ್ ಅಂತ ಹೇಳಿ. ಆದ್ರೆ ಚುನಾವಣಾ ಅಧಿಕಾರಿಗಳು ಆಗಿರ್ತಕ್ಕಂಥ ಚುನಾವಣಾ ಅಧಿಕಾರಿಗಳು ಇವರ ಅರ್ಜಿಗೆ ಸೂಕ್ತವಾದಂತ ರೆಸ್ಪಾನ್ಸ್ ಕೊಡಲಾರ್ದೇ ಪ್ರಭು ಚವ್ಹಾಣ್ ಅವರ ಅರ್ಜಿಯನ್ನ ಪರಿಗಣಿಸ್ತಾರೆ. ತುಕಾರಾಮ್ ಅಂತಕ್ಕಂಥವ್ರು ಜಿಲ್ಲಾ ಪರಿಶಿಷ್ಟ ಜಾತಿ ಜಿಲ್ಲಾ ಸಮಿತಿ ಏನು ವಿಚಾರಣಾ ಸಮಿತಿ ಏನಿದೆ, ಜಿಲ್ಲಾಧಿಕಾರಿಗಳ ಒಂದು ನೇತೃತ್ವದಲ್ಲಿರ್ತದೆ. ಆ ಸಮಿತಿಯ ನಿರ್ಣಯದ ವಿರುದ್ಧವಾಗಿ ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತರಿಗೆ ಮೇಲ್ಮನವಿಯನ್ನ ಸಲ್ಲಿಸ್ತಾರೆ ಅವರು. ಪ್ರವೇಶ ತಗೋತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಏನಿದೆ, ಕೆಟಗರಿ DNT ಅಂತ ಬರೆದಿದ್ದಾರೆ. DNT ಅಂದ್ರೆ ಈಗ ನಾನು ಹೇಳಿದೆ ನಿಮ್ಗೆ, ಡಿ ನೋಟಿಫೈಡ್ ನೊಮ್ಯಾಟಿಕ್ ಬೀದರ್ ಜಿಲ್ಲೆಯ ಔರಾದ್ ಬಿ ತಾಲೂಕಿನ SC ಮೀಸಲು ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಪ್ರಭು ಚವ್ಹಾಣ್ ಅವರು 4 ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಚುನಾವಣೆಯಲ್ಲಿ ನಿಂತು ಗೆದ್ದು ಬಂದಿದ್ದಾರೆ ಮತ್ತು ಮಂತ್ರಿಗೂ ಕೂಡ ಆಗಿದ್ದಾರೆ. ಆದರೆ ಅವರು ಬೀದರ್ ಜಿಲ್ಲೆಗೆ ನಮ್ಮ ರಾಜ್ಯದಲ್ಲಿ SC ಪಟ್ಟಿಯಲ್ಲಿ ಬರೋದಿಲ್ಲ. ಅವರು ಮೂಲತಃ ಮಹಾರಾಷ್ಟ್ರದವರು ಇದ್ದಾರೆ. ಅವ್ರ ಹುಟ್ಟು ಎಲ್ಲ ಮಹಾರಾಷ್ಟ್ರದಲ್ಲಿ ಆಗಿದೆ. ಅವ್ರ ಅಣ್ಣ ತಮ್ಮರು ಕೂಡ ಮಹಾರಾಷ್ಟ್ರದಲ್ಲಿದೆ. ಅವ್ರ ವಿದ್ಯಾಭ್ಯಾಸ ಕೂಡ ಮಹಾರಾಷ್ಟ್ರದಲ್ಲಿದೆ. ಮಕ್ಕಳ ವಿದ್ಯಾಭ್ಯಾಸ ಕೂಡ ಮಹಾರಾಷ್ಟ್ರದಲ್ಲಿ ಆಗಿದೆ. ಆದರೆ ಏಕಾಏಕಿ ಅಲ್ಲಿ ಮಹಾರಾಷ್ಟ್ರದಾಗ ಅವರು ಪ್ರವರ್ಗಕ್ಕೆ ಬರ್ತಾರೆ. ಅವರು SC ಪಟ್ಟಿಯಲ್ಲಿ ಬರೋದಿಲ್ಲ. DNT ಅಂತಕ್ಕಂಥ ಒಂದು ಪ್ರವರ್ಗ ಇದೆ, ಆ ಇದರಲ್ಲಿ ಬರ್ತಾರೆ ಅವರು. ಅವ್ರ ಜಾತಿ ಬರ್ತದೆ ಲಂಬಾಣಿ ಅಂಥೇಳಿ. ಆದರೆ ಅವರು ಲಂಬಾಣಿ ಅಂಥೇಳಿ ಮತ್ತು ಬಂಜಾರ ಅಂಥೇಳಿ ಬರ್ತದೆ. ಈಗ ಅವರು ಏಕಾಏಕಿ ಬೀದರ್ಗೆ ಬಂದು ಸುಳ್ಳು ಜಾತಿ ಪರಿಶಿಷ್ಟ ಜಾತಿಯ ಒಂದು ಪ್ರಮಾಣ ಪತ್ರ ತಗೊಂಡು ಅಧಿಕಾರಿಗಳಿಗೆ ಏನು ಲಾಲಚ್ ಹಚ್ಚಿ ತೊಗೊಂಡಿರೋ, ಏನು ಮಾಡಿದಾರೋ, ದಬ್ಬಾಳಿಕೆ ಹಾಕಿದಾರೋ ಗೊತ್ತಿಲ್ಲ. ಬಟ್ ಅವರು ಪರಿಶಿಷ್ಟ ಜಾತಿ SC ಅಂಥೇಳಿ ಸರ್ಟಿಫಿಕೇಟ್ ತೊಗೊಂಡು ಚುನಾವಣೆಯಲ್ಲಿ ನಿಂತು 4 ಬಾರಿ ಗೆದ್ದು ಬಂದಿದ್ದಾರೆ. ಇದರಿಂದ ಅವರ ಕ್ಷೇತ್ರದ ಜನರಿಗೆ ಸ್ಪೆಷಲಾಗಿ ದಲಿತ ಸಮಾಜಕ್ಕೆ, ಅಂದರೆ ಪರಿಶಿಷ್ಟ ಜಾತಿ ಎಡಗೈ ಇರ್ಬೋದು, ಬಲಗೈ ಇರ್ಬೋದು, ಮತ್ತು 101 ಜಾತಿ ಏನಿದೆ SC ಪಟ್ಟಿಯಲ್ಲಿ, ಆ 101 ಜಾತಿಯ ಜನರಿಗೆ ಇವರು ಅಗಾಧವಾದಂಥ ಮೋಸ ವಂಚನೆ ಮಾಡಿದ್ದಾರೆ. ಅವ್ರಿಗೆ ಸಿಗಬೇಕಾದಂಥ ಸವಲತ್ತು ಅವ್ರು ಕಸ್ಕೊಂಡು ತಿಂದಾರೆ. ಇದಕ್ಕೆ ನಮ್ಮ ದಲಿತ ಸಂಘಟನೆಗಳು ಯಾವತ್ತೂ ಕೂಡ ಸಹಿಸೋದಿಲ್ಲ. ಅವ್ರ ವಿರುದ್ಧವಾಗಿ ಹೋರಾಟ ಗಂಭೀರ ರೂಪ ತಾತದ ಅಂಥೇಳಿ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ನೀವು ಮಹಾರಾಷ್ಟ್ರದವರಾಗಿದ್ದು ಅಲ್ಲಿ ಬೇರೆ ಇದ್ರಾಗೆ ಬಂದು ಏಕೆ ಯಾಕೆ ಕರ್ನಾಟಕದ ಬಂದು ನೀವು SC ಹೆಂಗಾಯ್ತೀರಿ, ಅಲ್ಲೊಂದು ಜಾತಿ ಇಲ್ಲೊಂದು ಜಾತಿ ಇರ್ತದೆ ನಿಮ್ಗೆ ಅನ್ನೋ ಪ್ರಶ್ನೆ ನಮ್ಮದಿದೆ. ಈಗ ಆಲ್ರೆಡಿ ಜಾರಿ ನಿರ್ದೇಶನ ನಿಮ್ಮ ಬಗ್ಗೆ ಸುಮಾರು ಕಂಪ್ಲೇಂಟ್ ಕೂಡ ಹೋದರೂ ಕೂಡ, ಪ್ರಭು ಚವ್ಹಾಣ್ ಅವ್ರ ಬಗ್ಗೆ ಕಂಪ್ಲೇಂಟ್ ಕೂಡ ಮಾಡಿದ್ರು ಕೂಡ ಅವರಿಗೆ ರಾಜಕೀಯದ ಒತ್ತಡದಿಂದ ಅಥವಾ ಇನ್ಯಾವುದೋ ಹಣಬಲ ಮತ್ತು ಜನಬಲ ಪ್ರೆಷರ್ ಹಾಕಿ ಅವ್ರಿಗೆ ಕಂಪ್ಲೇಂಟ್ ಕೂಡ ವಾಪಸ್ ತೆಕ್ಕೋ ಅಂತಕ್ಕಂಥ ಪ್ರಯತ್ನ ಕೂಡ ಆಗ್ಯಾವ. ಆದರೆ ಜಾರಿ ನಿರ್ದೇಶಾಲಯ ಸ್ಪಷ್ಟವಾಗಿ ಹೇಳಿದು, ಒಂದು ಜಾತಿ ಮಹಾರಾಷ್ಟ್ರದಲ್ಲಿ ಅವರು ಪ್ರವರ್ಗಕ್ಕೆ ಬರೋದರಿಂದ ಇಲ್ಲಿ ಆ ಸವಲತ್ತು ಇಲ್ಲಿ ಆ ಮನುಷ್ಯ ಇಲ್ಲಿ SC ಸವಲತ್ತನ್ನು ತಗೊಳ್ಳಿಕ್ಕೆ ಬರೋದಿಲ್ಲ ಅಂತಕ್ಕಂಥ ಒಂದು ಸ್ಪಷ್ಟವಾದಂಥ ನಿಲುವು ಜಾರಿ ನಿರ್ದೇಶಾಲಯ ಆಯುಕ್ತರು ಕೂಡ ಹೇಳಿದ್ದಾರೆ. ಆದರೆ ಅದಕ್ಕೆ ವಿರುದ್ಧವಾಗಿ ಪ್ರಭು ಚವ್ಹಾಣ್ ಅವರು ಹೈಕೋರ್ಟಿಗೆ ಹೋಗ್ತಾರೆ, ಗುಲ್ಬರ್ಗ ಹೈಕೋರ್ಟು ಅಪೀಲ್ ಹೋಗ್ತಾರೆ, ರಿಟ್ ಅರ್ಜಿ ಹಾಕ್ತಾರೆ. ಆದರೆ 2 ವರ್ಷ ನಂತರ ವಿಚಾರಣೆ ಕೈಗೊಂಡ ಮಾನ್ಯ ನ್ಯಾಯಾಲಯ ನ್ಯಾಯಾಧೀಶರು ಪ್ರಭು ಚವ್ಹಾಣ್ ಅವರ ಅರ್ಜಿಯನ್ನು ರಿಜೆಕ್ಟ್ ಮಾಡ್ತದೆ, ನೀವು SC ಪಟ್ಟಿಯಲ್ಲಿ ಬರೋದಿಲ್ಲ ಅಂಥೇಳಿ. ಅಂದಾಗ ಮಾತ್ರ ಈಗ ಯಾವಾಗ ಹೈಕೋರ್ಟೇ ರಿಜೆಕ್ಟ್ ಮಾಡ್ಯದ ಇವ್ರ ಅರ್ಜಿ, ಇವ್ರು SC ಪಟ್ಟಿಯಲ್ಲಿ ಬರೋದಿಲ್ಲ, ಅಂತಂದಾಗ ಮತ್ತು ಸರ್ಕಾರ ಏನು ಮಾಡ್ಲತ್ತದ ಅಂತಕ್ಕಂಥ ಪ್ರಶ್ನೆ ನಮಗೆ ಸರ್ಕಾರಕ್ಕಿದೆ. ಏನು ಮಾಡ್ಲತ್ತೀರಿ? ಆಯುಕ್ತರು ಇಮಿಡಿಯೇಟಾಗಿ ಕೋರ್ಟ್ ಕರೀರಿ, ನೀವು ವಿಚಾರಣೆ ಮಾಡಿ. ಇಮಿಡಿಯೇಟಾಗಿ ಪ್ರಭು ಚವ್ಹಾಣ್ ಅವರು ಅವ್ರ ಬಗ್ಗೆ ವಿಚಾರಣೆ ಮಾಡ್ಕೊಂಡು ಅವ್ರ ಕಾಸ್ಟ್ ಸರ್ಟಿಫಿಕೇಟನ್ನು ರದ್ದು ಮಾಡಿರಿ. ರದ್ದು ಮಾಡಿ ಸರ್ಕಾರಕ್ಕೆ ಸಲ್ಲಿಸ್ರಿ, ವಿಧಾನಸಭೆಯ ಸಭಾಪತಿಗಳಿಗೆ ಸಲ್ಲಿಸ್ರಿ, ಆಮೇಲೆ ರಾಜ್ಯಪಾಲರಿಗೆ ಸಲ್ಲಿಸ್ರಿ. ಅವ್ರ ಶಾಸಕ ಸ್ಥಾನವನ್ನು ರದ್ದು ಮಾಡ್ತಕ್ಕಂಥ ಪ್ರಕ್ರಿಯೆ ಇಮಿಡಿಯೇಟ್ ಆಗಬೇಕು ಅಂತಕ್ಕಂಥ ಮನವಿ, ಒತ್ತಾಯ ನಮ್ಮ ಬೀದರ್ ಜಿಲ್ಲೆಯ ವಿವಿಧ ದಲಿತ ಸಂಘಟನೆಗಳ ಒಕ್ಕೂಟ ವತಿಯಿಂದ ನಾವು ಮಾಡ್ತಾಯಿದ್ದೀವಿ. ಒಂದು ವೇಳೆ ವಿಳಂಬ ಇದಕ್ಕೆ ನೀವು ಮಾಡಿದ್ರಿ ಅಂದ್ರೆ ನಾವು ಸರ್ಕಾರದ ಖಿಲಾಫ ಮತ್ತು ಆಯುಕ್ತರ ಖಿಲಾಫೇ ನಾವು ಇಲ್ಲಿ ಬೀದರ್ನಲ್ಲಿ ಜಿಲ್ಲಾಡಳಿತದ ಖಿಲಾಫ DC ಅವರ ವಿರುದ್ಧವಾಗಿ ನಾವು ಹೋರಾಟವನ್ನು ಮಾಡಬೇಕಾಗ್ತದೆ. ಈ ಹೋರಾಟ ಉಗ್ರವಾದ ಹೋರಾಟ ಆಗ್ತದೆ. ನಮ್ಮ ಎಲ್ಲಿವರೆಗೆ ನಮಗೆ ನ್ಯಾಯ ಸಿಗಲ್ಲ ಅಲ್ಲಿವರೆಗೆ ನಿರಂತರವಾಗಿ ಇರ್ತದೆ ಅಂತೇಳಿ ಈ ಮೂಲಕ ನಾನು ಹೇಳ್ತಾ ಇದ್ದೇನೆ. ನಾನು ಚಂದ್ರಕಾಂತ್ ನಿರಾಟೆ, ದಲಿತ ಸೇನೆ ರಾಜ್ಯ ಉಪಾಧ್ಯಕ್ಷರು ಮತ್ತು ವಿವಿಧ ದಲಿತ ಸಂಘಟನೆಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷ, ಬೀದರ್.